ಸಲಗ ಮಾಡಿದೆ. ಸಲಗ ಮಾಡಿದಾಗ ಅನ್ನಿಸ್ತು, ಅಮಾಯಕರ ಮಕ್ಕಳು ಅಂದ್ರೆ ಇವಾಗ ನಾವೆಲ್ಲ ಕಪ್ಪುಗಿದೀವಿ ಅಂದ ತಕ್ಷಣ ರೌಡಿಗಳು ಕಳ್ಳರು ಅಂತಾನೆ ಮಾತಾಡೋದು. ಆದ್ರೆ ಒಬ್ಬ ಅಮಾಯಕನ್ಗೆ ವ್ಯವಸ್ಥೆಯಲ್ಲಿರೋರು ನೋವು ಮಾಡಿದ್ರೆ ಒಬ್ಬ ರೌಡಿಯಾಗಿ ಪರಿವರ್ತಿಸಿ, ಅವ್ರ ಅಪ್ಪ ಅಮ್ಮ ಸ್ಕೂಲ್ ಮೇಸ್ಟ್ರಾದ್ರೂ ಕೂಡ ಹೆಂಗ ಅವ್ನ್ ರೌಡಿಯಾಗಿ ಸೊಸೈಟಿಗೊಂದು ಕೆಟ್ಟ ಮನುಷ್ಯನಾಗಿ ನಿಂತ್ಕೊಳ್ತಾನೆ ಅನ್ನೋ ತೋರಿಸಿದ್ದೆ. ಇವಾಗ್ಲೂ ಅಷ್ಟೇ, ಅದೇ ಈ ಸಲಗಕ್ಕೆ ಯೋಚನೆ ಮಾಡಿ ಅದೇ ವಯಸ್ಸಿನ ಮಕ್ಳು ಇವತ್ತು ಡ್ರಗ್ ಮಾಡ್ತಾವ್ರೆ. ಮಾಡ್ತಾರವ್ರು ಯಾರು, ಕೊಡೋರು ಯಾರು, ಯಾಕೆ ಕೊಡ್ತೀರಾ ಅದನ್ನ? ಈಗಾಗ್ಲೇ ಪಾಪ ಯಾರೋ ಒಬ್ರು ಸುಮಾರು ವರ್ಷಗಳ ಹಿಂದೆ ಒಬ್ರು ಫೇಸ್ಬುಕ್ ಅಲ್ಲಿ ಲೈವ್ ಮಾಡಿದ್ದಾರೆ. ಆ ಲೈವ್ ಲಿಂಕ್ ಹತ್ರ ಇದ್ರೆ ಕೊಡ್ತೀನಿ ನಿಮ್ಗೆ. ಪಾಪ ಹುಡುಗ ಆ ಮನುಷ್ಯ ಹಿಡ್ಕೊಂಡು ಏ ಏ ಇದು ಟೈಡಲ್ ತಗೊಂತಾವ್ ಟೈಡಲ್ ತಗೊಂತಾವ್ರೆ ಅಂತ ಕಿರ್ಚ್ತಾರೆ ಪಾಪ ಅವರು. ಅಷ್ಟೇ ನಿಂತೋಯ್ತದು, ಅದ್ರ ಮೇಲೆ ಯಾರು ಗಮನ ಹರಿಸಿಲ್ಲ. ಇವತ್ತು ನೀವೆಲ್ಲ ಸೇರಿರೋದು ಒಂದ್ ದೊಡ್ಡ ಶಕ್ತಿ ನನಗೆ. ಇದನ್ನ ಮುಚ್ಚಿ ಆ ಲಿಂಕ್ ಎಲ್ಲೋ ಇರ್ಬೇಕು, ಅವ್ರಿದ್ರೆ ಕಳ್ಸ್ಕೊಡ್ತೀನಿ ನಿಮ್ಗೆ ಪಾಪ.
ಸರ್, ಸಿನಿಮಾ ನೋಡಿದ್ರೆ ಥ್ರೆಟನಿಂಗ್ ಕಾಲ್ಸ್ ಬರುತ್ತೆ ಅಂತ ಹೇಳಿದ್ರಿ,
ಇದೊಂದು mafia, see drug is a mafia ಯಾವಾಗ್ಲೂ. ಈಗ ಯಾರೋ ಕೇಳಿದ್ರು ಸರ್ ನಿಮ್ಮ ಮೇಲೆ ಥ್ರೆಟ್ ಕಾಲ್ಸ್ ಬರುತ್ತೆ, ಈಗ ಬರ್ಲಿ ಬಿಡಿ, ಕಾನೂನಿದೆ, ಕಾನೂನ್ಗಿನ್ನ ಥ್ರೆಟ್ ದೊಡ್ಡದ?
ಅಂದ್ರೆ ಬಂದಿತ್ತ ಅಂತ?
ಸದ್ಯಕ್ಕೆ ಇಲ್ಲಿವರೆಗೂ ಬಂದಿಲ್ಲ, ಬಂದ್ರು ಕೂಡ ಕಾನೂನು ಇದೆಯಲ್ಲಪ್ಪ ಅಲ್ವಾ? ಅದೊಂದು ದೊಡ್ಡ ಮಾಫಿಯಾ ಇವತ್ತು ಬೆಂಗಳೂರಲ್ಲಿ.
ಈ ತರ ಕತೆ ಲೇಟಾಗಿ ಕೊಟ್ರ ಸರ್ ಸ್ಯಾಂಡಲ್ವುಡ್ಗೆ ನೀವು?
ಅಪ್ಪ ಇಲ್ಲ, ಈಗ ಸಿ ನನ್ನ ಡೈರೆಕ್ಷನ್ ಅಂತ ಬಂದಾಗ ನಾನು ಚಾನ್ಸ್ ತಗೋಬೇಕಾಗತ್ತೆ. ಈಗ ಎಲ್ಲಾನು ನೀವು ನೋಡಿ, ಬರೀ ಕಥೆನ 18 ವರ್ಷದಿಂದ 25 ವರ್ಷದ ಹುಡುಗರಿಗೆ ಮಾತ್ರ ಹೇಳ್ತಾ ಹೋಗ್ತೀನಿ ಏನು ಏನು ಅಂತ. ಅದಕ್ಕೆ ಪೂರಕವಾಗಿ ಪೇರೆಂಟ್ಸ್ ನೋಡಿ, ನಿಮ್ಮಂತ ಅಂದಿರ್ ನೋಡಿ, ನಿಮ್ಮಂತ ಜವಾಬ್ದಾರಿಯುತ ರೆಸ್ಪಾನ್ಸಿಬಲ್ ಪರ್ಸನ್ಸ್ ನೋಡಿ, ಇದನ್ನ ನೀವ್ ಹೇಳಿ ಅನ್ನೋ ಆಸೆ ನನಗೆ.
ಸರ್, ಸಿನಿಮಾದಲ್ಲಿ ಪಾತ್ರ ಮಾಡಿರೋರೆ ನಾವು ಕೂಡ ಡ್ರಗ್ಸ್ಗೆ ಅಡಿಕ್ಟ್ ಆಗಿದ್ವಿ ಅಂತ ಹೇಳ್ತಾ ಇದ್ರು. ಸೊ ರಿಯಲ್ ಕ್ಯಾರೆಕ್ಟರ್ಗಳನ್ನ ತಗೊಂಡ್ ನೀವೇನಾದ್ರು ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿದ್ರು ಅಂದ್ರೆ ಇವಾಗ ಬದ್ದಾಗಿದೀವಿ ಅಂತ ಹೇಳ್ತಾ ಇದ್ರು ಅವರು ಕೆಲವೊಂದಿಷ್ಟು ಜನ.
ಯಾರು ಯಾರು ಹೇಳಿದ್ದು? ಇಲ್ವಲ್ಲ, ನನ್ಗೆ ಅದು ಗೊತ್ತಿಲ್ಲಪ್ಪ, ನನ್ಗೆ ಅದು ಮಾಹಿತಿ ಇಲ್ಲ.
ಸರ್, ಓವರ್ ಆಗಿ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಸಿನಿಮಾಗೆ, ಎಷ್ಟು ಖುಷಿ ಆಗ್ತಿದೆ?
ಖುಷಿ ನಿಮ್ಮೆಲ್ಲರ ಸಾಥ್, ನೀವು ನನಗೆ ಕೊಟ್ಟಂತ ಸಾಥು, ಎಲ್ಲ ಮಾಧ್ಯಮದವ್ರು ಕೊಟ್ಟಂತ ಸಾಥು, ಮತ್ತೆ ನನ್ನ ಜೊತೆ ನಿಂತಂತ ಎಲ್ಲ ನನ್ನ ತಂಡ, ಮತ್ತೆ ಎಲ್ಲ ಅಭಿಮಾನಿಗಳು. ಇವತ್ತೆಲ್ಲ ಅಪ್ಪು ಸರ್ ಅಭಿಮಾನಿ ಆಗ್ಬೋದು, ಶಿವಣ್ಣ ಅವ್ರ ಅಭಿಮಾನಿ ಆಗ್ಬೋದು, ಅದನ್ನು ಹೊರತುಪಡಿಸಿ ಬೇರೆ ಬೇರೆ ಅಭಿಮಾನಿಗಳು, ಇರೋ ಅಭಿಮಾನಿಗಳು ನೋಡ್ತಾ ಇರ್ಬೋದು. ಅವರೆಲ್ಲ ಕೊಟ್ಟಂತ ಸಾಥ್ ಇವತ್ತು ನನಗೆ ತುಂಬಾ ದೊಡ್ಡ ಮಟ್ಟದ ಯಶಸ್ಸನ್ನು ಕೊಡುತ್ತೆ.
ಇಷ್ಟು ದಿನ ಹಾಕಿದಂತ ಎಫರ್ಟ್ ಇವಾಗ.